So guys, welcome back to another videos ಅನ್ನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇವಾಗ ಬಿಗ್ ಬಾಸ್ ಮೈಲಿ ಮುಂದುವರೆದ ಅಶ್ವಿನಿ ಗೌಡವರ ಕಣ್ಣೀರಿನ ಕತೆ ತುಂಬ ನಡೀತಿದೆ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ಅನಿಸುತ್ತೆ ಗೈಸ್? ಈಗ ಒಂದೊಂದು ಸಲ ಅನ್ಸುತ್ತೆ ಏನೋ ಸಿಚುವೇಶನ್ಗೆ ತಕ್ಕಂತೆ ಕಣ್ಣೀರು ಹಾಕ್ತಿದ್ದಾರೆ, ನೋವಾಗಿರ್ಬೋದು ಅಂತಲೂ ಅನ್ಸುತ್ತೆ. ಇನ್ನೊಂದು ಇನ್ನೊಬ್ಬರನ್ನ ನೆಗೆಟಿವ್ ಮಾಡೋದಕ್ಕೆ ತಾವು ಸಿಂಪತಿ ಪಡ್ಕೊಳ್ಳೋಕ್ಕೂ ಕೂಡ ಅಳ್ತಿದ್ದಾರೆ ಅನ್ನೋದು ಕೂಡ ಬರುತ್ತೆ. ಇದ್ರ ಜೊತೆಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೀವು ಬ್ಯಾಕ್ ಟು ಬ್ಯಾಕ್ ಪ್ರೋಮೋಗಳನ್ನ ನೋಡಿದ್ರೆ ಇಲ್ಲಿ ಒಂದು ವಿಷಯ ಇದೆ. ಒಂದು ಗಿಲ್ಲಿಯವ್ರ ವಿಷಯ ಅಂತ ಬಂದಾಗ ಗಿಲ್ಲಿಯವ್ರು ಯಾವಾಗಲೂ ಕೂಡ ಪ್ರೋಮೋದಲ್ಲಿ ನೆಗೆಟಿವ್ ಅನ್ನೋ ರೀತಿಯೇ ಇರ್ತಾರೆ. ಬಟ್ ಎಪಿಸೋಡ್ ನೋಡಿದಾಗ ಅದು ಬೇರೆನೇ ಕತೆ ಇರುತ್ತೆ. ಆ್ಯಂಡ್ ಅಶ್ವಿನಿ ಗೌಡರು ಇಲ್ಲೊಂದು ನೋಡಿ, ಈಗ ಇದನ್ನೆಲ್ಲ ನೋಡಿದಾಗ ಅಯ್ಯೋ ಪಾಪನವರು ಇರ್ತಾರೆ, ಓಕೆನಾ. ಬಟ್ ತುಂಬ ಲೇಟ್ ಆಗಿದೆ ಬಿಡಿ ಅಯ್ಯೋ ಪಾಪ ಅನ್ನೋಕ್ಕೆಲ್ಲ. ಅವ್ರು ಇವಾಗ ನಿಜವಾಗ್ಲೂ ಕಷ್ಟಪಟ್ಟು ಅಥವಾ ಬೇಜಾರಾಗಿ ಏನೋ ಒಂದು ಮನಸ್ಸಿಗೆ ನೋವಾಗಿ ಕಣ್ಣೀರು ಹಾಕಿದ್ರು ಕೂಡ ಇವಾಗ ನೆಗೆಟಿವ್ ಆಗಬೇಕು ಆ ಥರ ಸಿಚುವೇಶನ್ ಕ್ರಿಯೇಟ್ ಮಾಡ್ಕೊಬಿಟ್ಟಿದ್ದಾರೆ ಅಶ್ವಿನಿ ಗೌಡರು ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಇದರಿಂದ ಒಂದು ಪಾಸಿಟಿವ್ ಒಂದು ಆಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಿರುತ್ತೆ, ಓಕೆನಾ. ಸೊ ಇದನ್ನು ಕೂಡ ಕೆಲವೊಂದು ಜನ ಕಮೆಂಟಲ್ಲಿ ಹಾಕ್ತಿದ್ದಾರೆ. ಯಾವ ಥರ ಅನಿಸುತ್ತೆ ಗೈಸ್ ನಿಮಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಒಟ್ಟಿನಲ್ಲಿ ಬ್ಯಾಕ್ ಟು ಬ್ಯಾಕ್ ಇವ್ರದೇ ಪ್ರೋಮೋಗಳು ಬರ್ತಾನೆ ಇದೆ, ಇವ್ರದೇ ವಿಷಯ ನಡೀತಾ ಇದೆ, ನಡೀಲಿ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯದಿಂದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಜೊತೆಗೆ ಈಗ ಪ್ರೋಮೋ ಅಪ್ಡೇಟ್ ಮಾಡಿದರೆ ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಊಟ ಮಾಡಿ ಫಸ್ಟ್ ನೀವು.
ಬೇಡ ಜಾನ್ ನನಗೆ.
ಇನ್ ಮುಂದೆ ಬಿಗ್ ಬಾಸ್ ಮನೇಲಿ ತಿನ್ನೋದೇ ಇಲ್ವಾ?
ನಿನ್ನೆನೂ ಮಾಡಿಲ್ಲ, ಈಗ್ಲೂ ತಿಂದಿಲ್ಲ.
ತುಂಬಾ ಹರ್ಟ್ ಆಗಿದೆ ನನಗೆ.
ನಮ್ಗೆ ಹೇಳಲಿಕ್ಕೆ ಆಗಲ್ಲ ಅಲ್ವಾ, ನೀವು ಎಂತ ದಪ್ಪಕ್ಕಿದ್ದೀರಾ, ಅದು ಅವರಿಗೆ ಬೇಜಾರಾಗುತ್ತೆ ಸರ್.
ನನ್ನ ವಯಸ್ಸಿಗೆ, ನನ್ನ ಮೆಚುರಿಟಿ ಲೆವೆಲ್ಗೆ ಈ ತರದ ಒಂದು ಅವಮಾನ ನನಗಲ್ಲ.
10 ನಿಮಿಷ ಸೊಂಟ ನೋವು ಹೋಗ್ಬಿಡುತ್ತಾ ಅಂದಾಗ ಟ್ರಿಗರ್ ಆದಂಗ ಆಗತ್ತೆ.
The way you ಹೆಸರು ಕರೆಯೋದು ಅದಕ್ಕೂ ಬೇಕಂತ ಅವ್ರಿಗೆ ರೆಸ್ಪೆಕ್ಟು.
ವಾವ್,
ನನ್ನ ಸ್ವಾಭಿಮಾನನ್ ಕೊಂದ್ಕೊಂಡು ತಿನ್ನಕ್ ಮನ್ಸ್ ಬರುತ್ತಾ ನನಗ್? ನಾನೇ ಸ್ಟ್ಯಾಂಡ್ ತಗೋತೀನಿ.
ತಕೊಳ್ಳಿ,
ಬಿಗ್ ಬಾಸ್ ಇಂದು ರಾತ್ರಿ.
ಕ್ಲಿಯರಾಗಿ ಗೊತ್ತಾಗ್ತಿದೆ ಇಲ್ಲಿ ಅಶ್ವಿನಿ ಗೌಡವ್ರಿಗೆ ನಿಜವಾಗ್ಲೂ ಹರ್ಟ್ ಆಗಿದೆ. ಅದಕ್ಕೋಸ್ಕರ ಇಷ್ಟೊಂದು ರಿಯಾಕ್ಷನ್ ಕೊಡ್ತಿದ್ದಾರೆ. ಊಟ ಕೂಡ ಬಿಟ್ಟಿದ್ದಾರೆ, ಆಲ್ರೆಡಿ ಒಂದ್ಸಲ ಊಟ ಕೂಡ ಮಾಡಿಲ್ಲ ಅಂತ ಕೂಡ ಬರ್ತಾ ಇದೆ, ಓಕೆನಾ. ಇದೆಲ್ಲ ಓಕೆ. ಈಗ ಪಾಸಿಟಿವ್ ಥಿಂಕ್ ಮಾಡ್ತೀವಿ ಅಂದಾಗ ಒಂದೇನೋ ಹರ್ಟ್ ಆಗಿದೆ, ಸೊ ಹಾಗಾಗಿನೇ ಇವ್ರು ಇಷ್ಟೊಂದೆಲ್ಲ ಮಾಡ್ತಾರೆ ಅಂತ ಕೂಡ ಅನ್ಸುತ್ತೆ, ಓಕೆನಾ. ಬಟ್ ವಿಷಯ ಏನಂದರೆ ಇಲ್ಲಿ ಯಾಕೆ ಈ ಜಗಳ ಆಯಿತು, ಇವ್ರು ಏನು ಮಾಡಿದ್ರು ಆ್ಯಂಡ್ ಬೇರೆಯವ್ರು ಏನು ಮಾತಾಡಿದ್ರು ಆ್ಯಂಡ್ ಇವ್ರ ಕಡೆಯಿಂದ ಎಷ್ಟು ಮಟ್ಟದ ಸತ್ಯಗಳಿದೆ ಆ್ಯಂಡ್ ಜೊತೆಗೆ ಮೇಯ್ನಾಗಿ ಇವರು ಬೇರೆಯವ್ರ ಜೊತೆ ಯಾವ ಥರ ಇದ್ದಾರೆ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಇವಾಗ ಇವ್ರು ಏನು ಪಾಯಿಂಟ್ಗಳು ಹೇಳ್ತಿದ್ದಾರೆ ಅದೆಲ್ಲ ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ಅವ್ರು ಹೇಳೋದ್ರಲ್ಲೂ ಕೂಡ ತುಂಬ ಅರ್ಥ ಇದೆ, ನಾನು ಅದಿಲ್ಲ ಅಂತ ಹೇಳಲ್ಲ. ಆದರೆ ಇಲ್ಲಿ ಒಂದು ವಿಷಯ ಏನಂದರೆ, ಇಷ್ಟೆಲ್ಲ ಅರ್ಥ ಮಾಡ್ಕೊಂಡಿರುವಂಥ ಅಶ್ವಿನಿ ಗೌಡ ಅವರು ಇವ್ರು ಏನು ಮಾಡ್ತಾ ಇದ್ದಾರೆ, ಇವರ ಮೆಚುರಿಟಿ ತಕ್ಕಂತೆ, ಇವ್ರ ಏಜಿಗೆ ತಕ್ಕಂತೆ ಇವರು ಬಿಹೇವಿಯರ್ ಮಾಡ್ತಿದ್ದೀರಾ. ಈ ಬಿಗ್ ಬಾಸ್ ಮೈಲಿ ಇವ್ರು ಏನೆಲ್ಲ ಮಾಡಿದ್ದಾರೆ ಅಂತ ನಾವೇನು ಹೊಸ್ದಾಗಿ ಹೇಳೋ ಅವಶ್ಯಕತೆ ಇಲ್ಲ. ಜೊತೆಗೆ ನಿನ್ನೆ ಎಪಿಸೋಡ್ ನೋಡ್ರು ಕೂಡ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಅಶ್ವಿನಿ ಗೌಡ ಅವರು ಯಾವ ಥರ ಪದ ಬಳಕೆ ಮಾಡ್ತಾನೇ ಇರ್ತಾರೆ ಅನ್ನೋದು ಗೊತ್ತಿದೆ. ಬಿಡಪ್ಪ ಏನೋ ಒಂದಿನ ಏನೋ ಮಾತಾಡಿದ್ದಾರೆ ಅಂದಾಗ ನಾನು ಅಕ್ಸೆಪ್ಟ್ ಮಾಡ್ತೀನಿ. ಆದರೆ ಇಡೀ ಸೀಸನ್ ನೋಡ್ಕೊಬಂದರೂ ಕೂಡ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಇಲ್ಲಿ ಅಶ್ವಿನಿ ಗೌಡ ಅವರು ತುಂಬ ಜನನ ತುಂಬ ರೀತಿ ಮಾತಾಡಿದ್ದಾರೆ, ಬೇರೆ ಥರನೇ ನೋಡ್ತಾರೆ ಆ್ಯಂಡ್ ತುಂಬ ಹೀಗೋ ಇದೆ ಆ್ಯಂಡ್ ಜೊತೆಗೆ ಬೇರೆಯವ್ರನ್ನ ಚೀಪಾಗಿ ನೋಡೋವಂಥದ್ದು ಇವರ ಒಂದು ಮೆಂಟಾಲಿಟಿ ಆಗಿಬಿಟ್ಟಿದೆ ಅನ್ನೋ ರೀತಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಅದರದ್ದೆಲ್ಲ ಎಫೆಕ್ಟು ಕೂಡ ಇವಾಗ ಆಗುತ್ತೆ. ಇವಾಗ ಅವ್ರು ಜೆನ್ಯೂನ್ ಆಗತ್ತಿದ್ರು ಕೂಡ, ಅವ್ರಿಗೆ ಮನಸ್ಸಲ್ಲಿ ನೋವಾಗಿದ್ದು ಕಣ್ಣೀರು ಹಾಕಿದ್ರು ಕೂಡ ಸ್ಟಿಲ್ ಅನ್ಸೋದು ಹೇಗೆ ಅಂದರೆ ಜನಕ್ಕೆ, ಗುರು ನೀನು ಅಷ್ಟೆಲ್ಲ ಮಾಡಿದೆ, ನೀನು ಅನುಭವಿಸು ಕರ್ಮ ರಿಟರ್ನ್ ಅಂತಲೇ ಹೇಳುವಂಥದ್ದು. ಸೊ ಇದು ಸತ್ಯ ತಾನೇ, ಇದೇ ಥರನೇ ವರ್ಕ್ ಆಗುವಂಥದ್ದು, ಅದು ಬೇರೆ ವಿಷಯ. ಬಟ್ ಏನಪ್ಪ ಅಂದರೆ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರುವಂಥ ವಿಷಯಗಳು ಕೂಡ ಇದೆ, ಜೊತೆಗೆ ಅರ್ಥ ಮಾಡಿಸ್ಬೇಕಾಗಿರುವಂಥ ವಿಷಯಗಳು ಕೂಡ ಇದೆ. ಬಟ್ ಅದನ್ನು ಮಾಡಿಸ್ತಾರಾ? ಇಲ್ಲ. ಜೊತೆಗೆ ಇಲ್ಲಿ ಕೆಲವು ವಿಷಯಗಳಿದೆ, ಮೆಚುರಿಟಿ.
ಏಜಲ್ಲಿ ಚಿಕ್ಕವರಾದರೂ ಕೂಡ ಮೆಚುರಿಟಿ ಯಾವ ಲೆವೆಲ್ಗಿದೆ ಅಂತ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ವಿಷಯ ಎಲ್ಲಿಂದ ಶುರುವಾಗಿದೆ, ವಿಷಯ ಏನು ಕತೆ ಅನ್ನೋದು ಕೂಡ ಇಲ್ಲೇ ಇದೆ. ಅದನ್ನು ಡೀಟೇಲಾಗಿ ಈಗ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಊಟ ಮಾಡಿ ಫಸ್ಟ್ ನೀವು.
ಸೊ ಇಲ್ಲಿ ಕ್ಲಿಯರ್ ಆಗಿ ಜಾನ್ವಿಯವ್ರು ಬಂದಿದ್ದಾರೆ, ಬಂದುಬಿಟ್ಟು ಊಟ ಮಾಡಿ ಅಂತ ಹೇಳ್ತಿರುವಂಥದ್ದು. ಬಟ್ ಮಾಡೋಕ್ಕೆ ರೆಡಿ ಇಲ್ಲ. ಶಾಕಿಂಗ್ ಆ್ಯಕ್ಚುಲಿ, ಊಟನೂ ಬಿಟ್ಬಿಟ್ಟಿದ್ದಾರೆ, ಹರ್ಟ್ ಆಗಿದೆ ಅನ್ನೋದು ಗೊತ್ತಾಗ್ತದೆ, ಓಕೆನಾ.
ನನಗೆ
ಇನ್ ಮುಂದೆ ಬಿಗ್ ಬಾಸ್ ಮನೇಲಿ ತಿನ್ನೋದೇ ಇಲ್ವಾ?
ಜಾನ್ವಿ ಮತ್ತು ಇವರಿಬ್ಬರು ಮಾತಾಡುವಂಥದ್ದು ಧ್ರುವ ಅಂತೂ, ಹಂಗಾರೆ ಇನ್ನು ಮುಂದೆ ಬಿಗ್ ಬಾಸ್ ಮೇಲೆ ಊಟನೇ ಮಾಡಲ್ವಾ? ಇದು ಪಾಯಿಂಟ್ ಚೆನ್ನಾಗಿದೆ. ಇವಾಗ ಏನು ಗೊತ್ತಾ, ಸರಿ ಒಂದು ಹೊತ್ತು ಬಿಟ್ಟಿದ್ದೀರಾ ಓಕೆ ಒಪ್ಕೋತೀವಿ, ಎರಡು ಹೊತ್ತು ಬಿಡ್ತಿದ್ದೀರಾ ಓಕೆ, ಹಿಂಗೆ ಬಿಟ್ಬಿಡ್ತೀರಾ ಹಾಗಾದ್ರೆ ಊಟನೇ ಮಾಡಲ್ವಾ? ನಿನ್ನೆ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತೀನಿ ಅಂತ ಅಂತಿದ್ರಿ, ಹೊರ್ಟೋಗ್ತೀರಾ? ಅವತ್ತು ಕೂಡ ವಾರದ ಕಥೆ ಕಿಚನ್ ಜೊತೆ ಎಪಿಸೋಡಲ್ಲಿ ನಾನು ಮಾತಂದಿದ್ರೆ ನಾನು ಆಚೆ ಹೋಗ್ತೀನಿ ಅಣ್ಣ ಅಂತ ಅಂದರು. ಮಾತನ್ನ ನೀಟಾಗಿ ಬಿಟ್ಟು ಪ್ಲೇ ಮಾಡಿದ್ರು, ಅವಾಗ ಸೈಲೆಂಟ್ ಆಗೋದ್ರು. ಹೇಳೋದೊಂದು ಮಾಡೋದೊಂದು ಆಗ್ಬಾರ್ದಲ್ವಾ, ಹೇಳಿದ ತಕ್ಕಂತೆ ನಡ್ಕೋಬೇಕಲ್ವಾ? ಅದನ್ನು ಯಾಕೆ ಇವರು ಅರ್ಥ ಮಾಡ್ಕೋತಿಲ್ಲ ಅಶ್ವಿನಿಗೌಡರು?
ನಿನ್ನೆನೂ ಮಾಡಿಲ್ಲ, ಈಗ್ಲೂ ತಿಂದಿಲ್ಲ.
ತುಂಬಾ
ಆ್ಯಂಡ್ ನೆನ್ನೆನೂ ಮಾಡಿಲ್ಲ ಅಂದರೆ ಇವಾಗಲೂ ತಿಂದಿಲ್ಲ ಅಂದರೆ ನೆನ್ನೆ ನೈಟ್ ಇರ್ಬೋದು ಅಂತ ಅನ್ಸುತ್ತೆ. ಒಂದ್ಸಲ ಅನ್ಸುತ್ತೆ, ಓ ತುಂಬ ಯಾಕೋ ಹರ್ಟ್ ಆಗಿರ್ಬೋದು ಅಂತ ಅನ್ಸುತ್ತೆ, ಓಕೆನಾ. ಹರ್ಟ್ ಆಗಿರುತ್ತೆ ಕೆಲವೊಬ್ರಿಗೆ ಅದನ್ನು ಅಕ್ಸೆಪ್ಟ್ ಮಾಡೋಕೆ ರೆಡಿ ಇಲ್ಲ. ಇವರು ಕೆಲವು ವಿಷಯಗಳು ತಪ್ಪು ಮಾಡಿರೋ ಸತ್ಯ, ತುಂಬ ತಪ್ಪು ಮಾಡಿದ್ದಾರೆ, ಓಕೆನಾ. ಬಟ್ ಈ ವಿಷಯ ಅಂತ ಬಂದಾಗ ಇವ್ರಿಗೆ ನೋವು ಆಗಿದೆ, ಅದಕ್ಕೆ ಇವ್ರ ಕಡೆಯಿಂದ ರಿಯಾಕ್ಷನ್. ಆದರೆ ಇವ್ರು ಅರ್ಥ ಮಾಡ್ಕೋಬೇಕಾರೋ ವಿಷಯಗಳು ಕೂಡ ತುಂಬ ಇದೆ, ಅದನ್ನು ಮುಂದೆ ಎಕ್ಸ್ಪ್ಲೈನ್ ಮಾಡ್ತೀನಿ.
ಹರ್ಟ್ ಆಗಿದೆ ನನಗೆ.
ನಮ್ಗೆ ಹೇಳಲಿಕ್ಕೆ ಆಗಲ್ಲ ಅಲ್ವಾ, ನೀವು ಎಂತ ದಪ್ಪಕ್ಕಿದ್ದೀರಾ, ಅದು ಅವರಿಗೆ ಬೇಜಾರಾಗುತ್ತೆ ಸರ್.
ರಕ್ಷಿತಾ ನೋಡ್ರಪ್ಪ, ತುಂಬ ಜನ ರಕ್ಷಿತಾ ಹಾಗೆ ಹಿಂಗೆ ಹಾಳು ಮುಳು ಅಂದ್ಕೊಂಡು ಮಾತಾಡ್ತೀರಲ್ವಾ, ಇದು ಈ ಹುಡುಗಿ ಕ್ಯಾರೆಕ್ಟರ್, ಓಕೆನಾ. ಇಂಥ ಸಂದರ್ಭದಲ್ಲೇ ಅವ್ರ ಕ್ಯಾರೆಕ್ಟರ್, ಅವ್ರ ವ್ಯಕ್ತಿತ್ವ ಏನು ಅಂತ ಗೊತ್ತಾಗುವಂಥದ್ದು, ಓಕೆನಾ. ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಆ ಹುಡುಗಿ ಪರ್ಸನಾಲಿಟಿ ಏನು ಅಂತ, ಓಕೆನಾ. ಇಲ್ಲಿ ರಕ್ಷಿತಾ ಅವ್ರು ಹೇಳ್ತಿದ್ದಾರೆ, ರಘುವಣ್ಣ ನೀವು ಅವ್ರಿಗೆ ಅವ್ರ ಮುಂದೆನೆ ಏನು ದಬಾಕಿದ್ದೀರಾ ಅಂತ ಗೊತ್ತನ್ನೋ ರೀತಿ ಮಾತಾಡಿದ್ರೆ ಅವ್ರಿಗೆ ಹರ್ಟ್ ಆಗುತ್ತೆ ಅಲ್ವಾ, ಏಜಲ್ಲಿ ದೊಡ್ಡವರಿದ್ದಾರೆ ಅಲ್ವಾ, ಸೊ ನೋವಾಗುತ್ತೆ ಅಲ್ವಾ ಅಂತ ಹೇಳ್ತಿರುವಂಥದ್ದು. ಈ ಹುಡುಗಿ ಮನ್ಸು ಮಾಡಿದರೆ ಈ ಸಂದರ್ಭನ ಯೂಸ್ ಮಾಡಿಕೊಂಡು ಅಶ್ವಿನಿ ಗೌಡ ಅವ್ರ ವಿರುದ್ಧ ಏನು ಬೇಕಾದ್ರೂ ಮಾತಾಡ್ಬೋಯಿತ್ತು, ಇಲ್ಲೇ ಮನ್ಸನ್ನ ಗೆಲ್ಲುವಂಥದ್ದು ಅಂತಲೇ ಹೇಳ್ಬೋದು. ಇವಾಗ ನೋಡಿ ಗೈಸ್, ಇವರೆಲ್ಲ ಕೂತ್ಕೊಂಡು ಆ ಹುಡುಗಿ ಬಗ್ಗೆ ಏನು ಮಾತಾಡ್ತಾರೆ, ಈ ಹುಡುಗಿ ಇಂಥ ಸಂದರ್ಭದಲ್ಲಿ ಕೂಡ ಇವ್ರ ಬಗ್ಗೆ ಏನು ಮಾತಾಡ್ತಿದೆ, ಇದೇ ಅಲ್ವಾ ಡಿಫ್ರೆನ್ಸ್ ಆಗುವಂಥದ್ದು. ಇವಾಗ ತುಂಬ ಜನ ಹೇಳ್ತಾರಲ್ಲ ಸಿಂಪತಿ ಹಾಗೆ ಆಳು ಮುಳು ಅಂದ್ಕೊಂಡು, ವಿಷಯ ಇಷ್ಟೇ. ಇಲ್ಲಿ ಈ ಹುಡುಗಿರುವಂಥ ಒಂದು ವ್ಯಕ್ತಿತ್ವ ಏನಿದೆ, ಒಂದು ಕ್ಯಾರೆಕ್ಟರ್ ಏನಿದೆ, ಅದನ್ನು ನೋಡಿ ಜನ ಪ್ರೀತಿ ಕೊಡ್ತಿದ್ದಾರೆ ಅಷ್ಟೇ ಸತ್ಯ. ಅದನ್ನು ಅರ್ಥ ಮಾಡ್ಕೋಬೇಕಾರುವಂಥದ್ದು ನೀವುಗಳೇ. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಹಿಂದೆ ಅಂತ ಬಂದಾಗ ಎಷ್ಟು ವಿಷಯಗಳನ್ನ ಮಾತಾಡಿದ್ದಾರೆ ಅಶ್ವಿನಿ ಗೌಡ, ಧ್ರುವಂತ್ ಮತ್ತು ಜಾನ್ವಿ. ಈ ಸಂದರ್ಭ ಇದು ಆ್ಯಕ್ಚುಲಿ ನೀಟಾಗಿ ಆಲ್ರೆಡಿ ಉರಿತಿರೋ ಬೆಂಕಿಗೆ ತುಪ್ಪ ಸುರಿಬೋದು, ಓಕೆನಾ. ಆದರೆ ರಕ್ಷಿತಾ ಶೆಟ್ಟಿ ಅವರ ಕೆಲಸ ಮಾಡ್ತಿಲ್ಲ, ಇಲ್ಲೇ ಆ ಒಳ್ಳೆತನ ಕಾಣಿಸುವಂಥದ್ದು ಮತ್ತು ಅವರ ಪರ್ಸನಾಲಿಟಿ ಕಾಣಿಸುವಂಥದ್ದು ಅಂತಲೇ ಹೇಳ್ಬೋದು. ಇವಾಗ ಬಂದುಬಿಟ್ಟು ಅರ್ಥ ಮಾಡಿಸ್ತಾರೆ, ಅವ್ರಿಗೂ ಕೂಡ ಹರ್ಟ್ ಆಗಿರ್ಬೋದಲ್ವಾ, ನೀವು ಆ ಥರ ಮಾತಾಡಿದ್ರೆ ತಪ್ಪಲ್ವಾ, ಎಷ್ಟು ಚೆನ್ನಾಗಿದೆ ಗುರು. ಈ ಥರ ವಿಷಯಗಳನ್ನ ನೋಡ್ಬಿಟ್ಟು ಅವ್ರನ್ನ ಜಡ್ಜ್ ಮಾಡಬೇಕಾಗತ್ತೆ. ಅವ್ರು ಹೊರಗಡೆ ಹೆಂಗೋ ಇದ್ದಾರೆ, ಇಲ್ಲಿ ಹೆಂಗೋ ಇದ್ದಾರೆ, ಅದು ಕತೆ ಇದು ಕತೆ, ಅವ್ರು ಇರೋದನ್ನು ಅಕ್ಸೆಪ್ಟ್ ಮಾಡೋಣ. ಆ್ಯಂಡ್ ಒಂದು ದಿನ ನಾಟ್ಕೊಂಡು ಹೋಗ್ಬೋದು, ಎರಡು ದಿನ ನಾಟ್ಕೊಂಡು ಹೋಗ್ಬೋದು, 50 ದಿನ ಆಗೋಗಿದೆ ಗೈಸ್, ಇಲ್ಲಿ ಯಾರೂ ನಾಟಕ ಮಾಡ್ತಾ ಕೂತಿಲ್ಲ, ಓಕೆನಾ. ಅವ್ರು ಏನು ಕ್ಯಾರೆಕ್ಟರ್ ಇದೆ ಅದು ಆಚೆನೇ ಇರುವಂಥದ್ದು, ಅವರೇ ಸತ್ಯ ಅದು. ಸೊ ಇಲ್ಲಿರುವ ಈ ವಿಷಯಗಳನ್ನ ಅಬ್ಸರ್ವ್ ಮಾಡಿದಾಗ ರಕ್ಷಿತಾ ಶೆಟ್ಟಿ ನಿಜವಾಗ್ಲೂ ತುಂಬ ಒಳ್ಳೆ ಹುಡುಗಿ ಅನ್ನೋದು ಗೊತ್ತಾಗುತ್ತೆ, ಆನೆಸ್ಟ್ ಹುಡುಗಿ. ತಪ್ಪುಗಳು ಕೆಲವೊಂದು ಕಡೆ ಆಗಿರ್ಬೋದು ಹೋದ ವಾರ, ಬಟ್ ಅದು ಇಂಟೆನ್ಷನ್ಲಿ ಮಾಡಿದಂಥದ್ದಲ್ಲ.
ಅವರ ಒಂದು ಥಾಟ್ ಪ್ರೊಸೆಸ್ ಬೇರೆ ಇತ್ತು, ಬಟ್ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರಲಿಲ್ಲ, ಅಷ್ಟೇ ವಿಷಯ. ಅದನ್ನು ಬಿಟ್ಟರೆ ಇನ್ನೆಂಥದ್ದು ಇಲ್ಲ. ಆ್ಯಂಡ್ ಖುಷಿಯಾಗಿದ್ದೇನೆಂದರೆ ಈ ಸಂದರ್ಭದಲ್ಲೂ ಕೂಡ ಆ ಒಳ್ಳೆತನ ತೋರಿಸಿದಾರಲ್ಲ, ಅವ್ರ ವ್ಯಕ್ತಿತ್ವ ತೋರಿಸಿದಾರಲ್ಲ, ಅದು ನನಗೆ ಪರ್ಸ್ನಲಿ ಖುಷಿ ಆಯಿತು. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಅಬ್ಸರ್ವ್ ಮಾಡಿ, ಇಲ್ಲಿ ಮಲಗಿದ್ದಾರೆ ಯಾರು? ಅಶ್ವಿನಿ ಗೌಡರು. ಹೆಗ್ಗೇನ್ ಇದು ರೂಲ್ಸ್ ಬ್ರೇಕ್ ಅಂತಲೇ ಬರುತ್ತೆ. ಆ್ಯಂಡ್ ಅಶ್ವಿನಿ ಗೌಡರ ಪ್ರಕಾರ ಈ ಬಿಗ್ ಬಾಸ್ ಮನೆಯಲ್ಲಿ ಅವರೇ ರಾಣಿ ಅಂತ ಅನ್ಸುತ್ತೆ. ಬಿಗ್ ಬಾಸ್ ರೂಲ್ಸ್ಗಳು ಅದು ಇದು ಲೆಕ್ಕಕ್ಕಿಲ್ಲ, ಇಷ್ಟ ಬಂದಂಗೆ ಹೆಂಗೆ ಬೇಕೋ ಹಂಗೆ ಮಾತಾಡ್ಕೋತಾರೆ, ರೂಲ್ಸ್ಗಳನ್ನ ಬ್ರೇಕ್ ಮಾಡ್ತಾರೆ, ಹೇಳೋರಿಲ್ಲ ಕೇಳೋರಿಲ್ಲ. ಇದ್ರ ಬಗ್ಗೆ ಅನಿಸುತ್ತೆ ಗೈಸ್?
ನನ್ನ ವಯಸ್ಸಿಗೆ, ನನ್ನ ಮೆಚುರಿಟಿ ಲೆವೆಲ್ಗೆ ಈ ತರದ ಒಂದು ಅವಮಾನ ನನಗಲ್ಲ.
ಇಲ್ಲಿ ಧನು ಮತ್ತು ಅಭಿ ಅವ್ರ ಜೊತೆ ಮಾತಾಡ್ತಾ ಇರೋವಂಥದ್ದು. ಆ್ಯಂಡ್ ಈ ಥರ ಮಾತುಗಳನ್ನ ಹೇಳ್ತಿರ್ಬೇಕಾದ್ರೆ ರಕ್ಷಿತ್ ಅವರು ರಘುಣ ಜೊತೆ ಮಾತಾಡ್ತಿರೋದನ್ನ ತೋರಿಸಿದ್ದಾರೆ. ಅಂದರೆ ಇಂಡೈರೆಕ್ಟಾಗಿ ನಮ್ಗೆ ಹೇಳ್ತಿದ್ದಾರೆ, ಇವ್ರಿಗೆ ಏಜಲ್ಲಿ ದೊಡ್ಡಿರ್ಬೋದು, ಮೆಚುರಿಟಿ ಇರ್ಬೋದು, ಹಾಗೆ ಅನ್ನೋ ರೀತಿ ಹೇಳ್ತಾ ಇರ್ಬೋದು, ಆದರೆ ಇವ್ರು ಆಡುವಂಥ ರೀತಿ ಬೇರೆ ಟೈಮಲ್ಲಿ ಎಲ್ಲ ಏನಿದೆ ಅದೆಲ್ಲವೂ ಕೂಡ ಚಿಕ್ಕ ಮಕ್ಳು ಆಡಬೇಕು ಆ ರೀತಿ ಇದೆ. ಆದರೆ ಅಲ್ಲಿ ರಕ್ಷಿತ್ ಅವ್ರು ಏನಿದ್ದಾರೆ, ಅವರು ಏಜಲ್ಲಿ ಚಿಕ್ಕವರಿದ್ರು ಕೂಡ ಆ ಹುಡುಗಿ ಮೆಚುರಿಟಿ, ಆ ಹುಡುಗಿ ಬಿಹೇವಿಯರ್ ಏನಿದೆ ತುಂಬ ದೊಡ್ಡವ್ರ ಥರ ಇದೆ. ಸೊ ಅದನ್ನು ತುಂಬ ಚೆನ್ನಾಗಿ ಕನ್ವೆ ಮಾಡ್ತಾರೆ ಅಂತ ಅನಿಸುತ್ತೆ. ಆ್ಯಂಡ್ ಇಲ್ಲಿ ನನ್ನ ಪ್ರಕಾರ ಧನು ಮತ್ತು ಅಭಿ ಸ್ವಲ್ಪ ಜಾಸ್ತಿ ಇವರ ಒಂದು ಎಮೋಷನ್ಗೆ ಕನೆಕ್ಟ್ ಆಗಿನೋ ಅಥವಾ ಇವರ ಟ್ರಾಪ್ಗೇನೋ ಬಿದ್ದೇನೋ ಅಥವಾ ಇನ್ಫ್ಲುಯೆನ್ಸ್ ಆಗಿ ತುಂಬ ವಿಷಯಗಳನ್ನ ಮಾಡ್ತಾಯಿದ್ದಾರೆ, ಮುಂದೆ ಮಾಡ್ತಾರೆ ಅಂತ ಕೂಡ ಅನಿಸ್ತಿದೆ. ಇದು ಅವ್ರಿಗೆ ನೆಗೆಟಿವ್ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ನಿಮ್ಗೆ ಗೊತ್ತಿರ್ಬೋದು ಗೈಸ್, ಜಾನ್ವಿ ಅವ್ರು ಈ ಕಡೆ ಬಂದಾಗ ಎಷ್ಟು ಪಾಸಿಟಿವ್, ಎಷ್ಟು ಒಳ್ಳೆ ರೀತಿ ಮಾತುಗಳು, ಎಷ್ಟು ಚೆನ್ನಾಗಿದ್ರು, ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ತಿದ್ರು, ಓಕೆನಾ. ಬಟ್ ಅದೇ ಅಶ್ವಿನಿ ಗೌಡರ ಜೊತೆ ಮತ್ತೆ ಹೋದಷ್ಟಕ್ಕೆ ಅಲ್ಲಾಗಿದ್ದ ವಿಷಯಗಳೆಲ್ಲನೂ ಕೂಡ ನೀವೇ ನೋಡ್ತಿದ್ದೀರಾ, ಅವರ ಬಿಹೇವ್ ಮಾಡೋ ರೀತಿ. ನೀವು ಬೆಸ್ಟ್ ಎಕ್ಸಾಂಪಲ್ ಅಷ್ಟು ಜಾನ್ವಿ ಅವ್ರನ್ನ ಆ ಟೈಮಲ್ಲಿ ನೋಡಿ, ಈ ಟೈಮ್ ನೋಡಿ, ಜೊತೆಲಿರುವಾಗ ಜೊತೆ ಇಲ್ದಿರುವಾಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಏನು ಇನ್ಫ್ಲುಯೆನ್ಸ್ ಆಗ್ತದೆ, ಏನು ಕತೆ ಅಂತ. ಇಲ್ಲೂ ಅಷ್ಟೇ, ಇವಾಗ ಧನು ಮತ್ತು ಅಭಿ ಇವರಿಬ್ಬರು ವಿಷಯದಲ್ಲೂ ಅದು ಆಗುವಂಥ ಸಾಧ್ಯತೆ ಇದೆ. ಯಾಕಂದರೆ ಇಲ್ಲಿ ಒಂದು ಏನು ಅನಿಸುತ್ತೆ ಅಂದರೆ, ಈಗ ನೋಡೋರಿಗೆಲ್ಲ ಹೇಗೆ ಅನಿಸ್ಬೋದು ಇನ್ಫ್ಲುಯೆನ್ಸ್ ಆಗ್ಬಿಟ್ರು ಅಂತ. ಬಟ್ ವಿಷಯ ಏನಪ್ಪ ಅಂದರೆ, ಇಲ್ಲಿ ಅವ್ರ ಒಂದು ಎಮೋಷನ್ಸ್ ಅಥವಾ ಅವ್ರಿಗೆ ಏನು ಹರ್ಟ್ ಆಗ್ತಿದೆ, ಆ ಕಣ್ಣೀರಿಗೆ ಬೆಲೆ ಕೊಟ್ಬಿಟ್ಟು ಧನು ಮತ್ತು ಅಭಿ ಆ ಥರ ರಿಯಾಕ್ಟ್ ಮಾಡ್ಬೋದು, ಅದನ್ನು ಜನ ಬೇರೆ ಥರ ಕೂಡ ತಗೋಬೋದು. ಬಟ್ ಇಲ್ಲಿ ಧನು ಮತ್ತು ಅಭಿ ಅರ್ಥ ಮಾಡ್ಕೋಬೇಕಾದ್ರೆ ಏನಂದರೆ, ಇವ್ರು ಏನು ಮಾಡ್ತಿದ್ದಾರೆ ಆ್ಯಂಡ್ ಎಲ್ಲರಿಗಿಂತ ಹೆಚ್ಚಾಗಿ ಇವ್ರಿಗೇನೆ ಗೊತ್ತು ಅಶ್ವಿನಿ ಗೌಡ ಏನು ಅಂತ. ಸೊ ಇನ್ನು ಗೊತ್ತಿದ್ದು ಕೂಡ ಇವರು ಬೇರೆ ಥರ ಮಾಡಿದ್ರೆ ಅಲ್ಲಿ ಬೇರೆ ಥರನೇ ಕಾಣಿಸುತ್ತೆ. ಇದು ನನ್ನ ಅಭಿಪ್ರಾಯ, ಓಕೆನಾ.
ನಿಮಿಷ ಸೊಂಟ ನೋವು ಹೋಗ್ಬಿಡುತ್ತಾ ಅಂದಾಗ ಟ್ರಿಗರ್ ಆದಂಗ ಆಗತ್ತೆ.
The way you
ಹೌದು ಸತ್ಯ, ಟ್ರಿಗರ್ ಅಂತೂ ಆಗತ್ತೆ. ಆದರೆ 10 ನಿಮಿಷದಲ್ಲಿ ಸೊಂಟ ನೋವು ಹೊಟ್ಟೋಗುತ್ತೆ ಅಂತ ಬಂದಾಗ ರಿಲೀಫ್ ಸಿಗುತ್ತೆ ಅಂತ ಅಂದರೆ ಮುಗ್ದೋಗ್ತಿತ್ತು. ಅಲ್ಲಿ ಸೊಂಟ ನೋವು 10 ನಿಮಿಷ ಕೊಟ್ಟೋಗುತ್ತೆ ಅನ್ನೋದೇ ದೊಡ್ಡ ವಿಷಯ ಆಗ್ಬಿಡ್ತಾ ಆಗಿರೆ. ನೀವೇ ಹೇಳಿ ಗೈಸ್. ಹೌದು, ಖಂಡಿತವಾಗ್ಲೂ ಪೇನ್ ಇರುತ್ತೆ. ಪೇನ್ ಇದ್ದಾಗ ನಾನು ಅಕ್ಸೆಪ್ಟ್ ಮಾಡ್ತೀನಿ. 10 ನಿಮಿಷ ಟೈಮ್ ಕೇಳಿದ್ರು 10 ನಿಮಿಷ ಟೈಮ್ ಕೊಟ್ಬಿಟ್ಟು ಬಂದ್ಬಿಟ್ಟೆ ರಘುವಣ್ಣನ ಪ್ರಾಬ್ಲಮೇ ಸಾಲ್ವ್ ಆಗ್ಬಿಡೋದೇನೋ. ಬಟ್ ಅಲ್ಲಿ ಕೆಟ್ಟದಾಗೂ ಏನೂ ಮಾತಾಡಿಲ್ಲ, ಒಂದು ರಿಯಾಕ್ಷನ್ ಬಂದಿದೆ, ಅಲ್ಲಿ ಮಧ್ಯೆ ಒಂದಿಷ್ಟು ವಿಷಯ ಆಗಿದೆ, ಅದು ಎಪಿಸೋಡ್ ತೋರಿಸ್ತಾನೆ, ವೆಯ್ಟ್ ಮಾಡಿ ನೋಡೋಣ, ಓಕೆನಾ. ಬಟ್ ಇಲ್ಲಿ ಅದನ್ನೇ ದೊಡ್ಡದು ಮಾಡ್ಕೊಳ್ಳೋಂಥದ್ದು, ಅದಕ್ಕೆ ಟ್ರಿಗರ್ ಆಗುವಂಥದ್ದು ಏನಿದೆ ಆ ರೀತಿ ನೋಡ್ರಿ. ಇವ್ರು ಆಡುವಂಥ ಮಾತುಗಳು ನಿನ್ನೆ ಎಪಿಸೋಡಲ್ಲೇ ಇದೆ, ಈ ನಿನ್ನೆ ಎಪಿಸೋಡಲ್ಲಿ ಎಲ್ಲ ಎಪಿಸೋಡ್ಗಳು ಇರುತ್ತೆ. ಹಾಗಾದ್ರೆ ಇವ್ರ ಮಾತುಗಳಿಗೆ ಯಾವ ಥರ ಟ್ರಿಗರ್ ಆಗಬೇಕು ಎಲ್ಲರೂ ಕೂಡ ಆಗಿರ ಸೊ ಅನ್ನೋ ಪ್ರಶ್ನೆ ಬರುತ್ತಾ. ಆ್ಯಂಡ್ ಜೊತೆಗೆ ಇವರು ಏನು ತಪ್ಪು ಮಾಡ್ತಾರೋ ಅಂತ ತಿದ್ಕೊಳ್ಳೋಕೆ ರೆಡಿ ಇಲ್ವಲ್ಲ.
ಹೆಸರು ಕರೆಯೋದು ಅದಕ್ಕೂ ಬೇಕಂತ ಅವ್ರಿಗೆ ರೆಸ್ಪೆಕ್ಟ್.
ರೆಸ್ಪೆಕ್ಟ್ ಬೇಕಂತೆ, ರೆಸ್ಪೆಕ್ಟ್ನ ಸಂಪಾದನೆ ಮಾಡಬೇಕಾಗತ್ತೆ. ಆ್ಯಂಡ್ ಜೊತೆಗೆ ಇವಾಗ ನೋಡಪ್ಪ, ನನಗೆ ಕ್ಲಿಯರಾಗಿ ಅನಿಸ್ತು ನೆನ್ನೆ, ಒಂದು ಟೈಮ್ ಕೊಟ್ಬಿಟ್ರೆ ಸರಿಯಾಗೋದು. ಮತ್ತು ರಘು ಅಣ್ಣ ರೆಸ್ಪೆಕ್ಟ್ ಕೊಟ್ಟೆ, ಇವ್ರು ಯಾಕೆ ರೆಸ್ಪೆಕ್ಟ್ ಹೋಗಿ ಅಂತೇನೋ ಹೋಗ್ರಿ ಅಂತೇನೋ ಹೇಳಿರ್ತಾರೆ, ಅವಾಗ ಇವರು ಕೂಡ ಹಾಗೆ ಅಂದಿರು ಸಾಕಾಗೋದು ಅಂತ ಅನಿಸುತ್ತೆ, ಓಕೆನಾ. ಆದರೆ ವಿಷಯ ಅಂತ ಬಂದಾಗ, ಮೇನ್ ವಿಷಯ ಅಂತ ಬಂದಾಗ, ರಘು ಅಣ್ಣ ಹೋಗು ಅಂದಷ್ಟಕ್ಕೆ ನೀನು ಅಂದಷ್ಟಕ್ಕೆ ತಪ್ಪ, ಅಲ್ಲಿರುವಂಥ ಸ್ಪರ್ಧಿಗಳು ಎಲ್ಲರೂ ಕೂಡ ಹೋಗು ಬಾ ಅಂತಲೇ ಮಾತಾಡ್ತಾ ಇದ್ದಾರೆ, ಅದು ನಮ್ಗೆ ಕ್ಲಿಯರಾಗಿ ಗೊತ್ತಾಗ್ತದೆ. ಇವಾಗ ಯಾಕೆ ಈ ಸಿಚುವೇಶನ್ ಮಾತ್ರ ಅದನ್ನು ಯೂಸ್ ಮಾಡ್ಕೊಂಡು ಅದನ್ನು ನೆಗೆಟಿವ್ ಆಗಿ ತೋರಿಸೋಂಥದ್ದು ಬೇರೆಯವ್ರನ್ನ? ಅಂದರೆ ಇಂಟೆನ್ಷನ್ಲಿ ಮಾಡ್ತಾ ಇದ್ದಾರೆ ಆಗಿರೆ. ಗಿಲ್ಲಿ ಆಯಿತು, ಇವಾಗ ರಘುವಣ ಆಯಿತು, ರಕ್ಷಿತನೂ ಆಗುತ್ತೆ, ಮುಂದೆ ಕಾದು ನೋಡೋಣ, ಓಕೆನಾ? ಜೊತೆಗೆ ಇಲ್ಲಿ ರಘುವಣ್ಣನ ಪಾಯಿಂಟ್ ಕೂಡ ಸರಿ ಇದೆ. ಯಾಕಂದ್ರೆ ನೆನ್ನೆ ಲೈವ್ ನೋಡಿದ್ರೆ ಗೊತ್ತಿರುತ್ತೆ, ಇಲ್ಲಿ ಕೆಲಸಗಳನ್ನ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಸೋಮಾರಿತನ ತೋರಿಸ್ತಿರೋದು ಅಶ್ವಿನಿ ಅವರು. ಇವಾಗ ಏನಾಗುತ್ತೆ ಗೊತ್ತಾ ನೋಡಿ, ಮೊದಲೆಲ್ಲ ಕೆಲಸ ಮಾಡ್ಬೇಕಾದ್ರೆ ತುಂಬ ಸೋಮಾರಿತನ ತೋರಿಸಿದ್ದಾರೆ. ಅದನ್ನ ಇಟ್ಕೊಂಡಂಥ ರಘುವಣ್ಣಂಗೆ ಇವಾಗ ಇವ್ರು ರಿಯಲ್ ಆಗಿದ್ರು ಕೂಡ ನಾಟಕ ಮಾಡ್ತಾರೆ ತಪ್ಪಿಸ್ಕೊಳ್ಳೋಕೆ ಅಂತ ಕೂಡ ಅನ್ಸ್ಬೋದು. ಆ್ಯಂಡ್ ಜೊತೆಗೆ ತುಂಬ ಜನ ಕಮೆಂಟ್ ಕೂಡ ಹಾಕ್ತಿದ್ರಿ, ಗಿಲ್ಲಿ ವಿಷಯದಲ್ಲೂ ಹಿಂಗೆ ರಿಯಾಕ್ಟ್ ಮಾಡ್ತಾರಂತ. ಒಂದು ಪಾಯಿಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ, ಅಲ್ಲಿರುವಂಥ ವ್ಯಕ್ತಿ ಯಾವ ಥರ ಮಾತಾಡ್ತಾರೆ, ಯಾವ ಥರ ಇರ್ತಾರೆ ಅನ್ನೋದೇ ಡಿಪೆಂಡ್ ಆಗುತ್ತೆ. ಗಿಲ್ಲಿನೂ ಇದೇ ರೀತಿ ರಿಯಾಕ್ಟ್ ಮಾಡ್ತಾರೆ, ಇಲ್ಲ ಅಣೋ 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 ಕಾಲಿಗೆ ಬಿತ್ಕೊಂಡು ಕಾಲಿಟ್ಕೊಂಡು ಹಿಂಗೆ ತಮಾಷೆ ಮಾಡ್ತಾರೆ. ಅಲ್ಲಿ ಎಲ್ಲಿ ಸೀರಿಯಸ್ ಆಗುತ್ತೆ ವಿಷಯ? ಸೀರಿಯಸ್ ಆಗಿ ಮಾತಾಡಬೇಕು ಅಂತ ಒಂದ್ಸಲ. ಇವಾಗ 10 ನಿಮಿಷ ಬರ್ತೀನಿ, ನಂದೇ ಆಗಬೇಕು, ನನಗಾಗಲ್ಲ, ನಾನು ಮಾಡೋದೇ ಇಲ್ಲ ಅಂದಾಗ ಯಾರಿಗಾರು ಟ್ರಿಗರ್ ಆಗುತ್ತೆ. ಆ್ಯಂಡ್ ಕ್ಯಾಪ್ಟನ್ ಬೇರೆ, ಆ್ಯಂಡ್ ಅಷ್ಟು ಮಟ್ಟಿಗೆ ಲೋಟದ ಬಗ್ಗೆ ನೀವು ಹೇಳ್ತಿದ್ದಾರೆ, ಅಲ್ಲೇ ಇಡೀ ನಂಗೆ ಗೊತ್ತು, ನಾನು ಕ್ಲೀನ್ ಮಾಡೋದು ಅಂತಾರೆ. ಸೊ ಇದೆಲ್ಲ ಬಂದಾಗ ಅವ್ರು ಕೂಡ ಟ್ರಿಗರ್ ಆಗುತ್ತೆ, ಇವರು ಟ್ರಿಗರ್ ಆಗುತ್ತೆ ಅಂದರೆ ಅವರು ಟ್ರಿಗರ್ ಆಗಲ್ವಾ? ಸೊ ಇದು ಪಾಯಿಂಟ್ ಇದೆ ಅಲ್ವಾ?
ನನ್ನ ಸ್ವಾಭಿಮಾನನ್ ಕೊಂದ್ಕೊಂಡು ತಿನ್ನಕ್ ಮನ್ಸ್ ಬರುತ್ತಾ? ನನಗೆ
ಮತ್ತೆ ಏನಾರು ತಿಂದರು ಅಂದರೆ ಇವ್ರಿಗೆ ಸ್ವಾಭಿಮಾನ ಇಲ್ಲ ಅಂತ ಅರ್ಥ ಆಗರೆ. ನೋಡೋಣ ಏನು ಮಾಡ್ತಾರೆ ಅಂತ, ಓಕೆನಾ?
ನಾನೇ ಸ್ಟ್ಯಾಂಡ್ ತಗೋತೀನಿ.
ಬಿಗ್ ಬಾಸ್ ಇಂದು ರಾತ್ರಿ.
ಸ್ಟ್ಯಾಂಡ್ ತೊಗೊಳ್ಳೋದು ತಪ್ಪಲ್ಲ, ತಗೊಳ್ಳಿ. ಆ್ಯಂಡ್ ನಾನು ಎಕ್ಸ್ಪೆಕ್ಟ್ ಮಾಡೋದು ಅಶ್ವಿನಿ ಗೌಡವ್ರ ಕಡೆಯಿಂದ ಏನಪ್ಪ ಅಂದರೆ, ಓಕೆ ಈಗ ನೀವು ಇಷ್ಟೆಲ್ಲ ಹೇಳ್ತಿದ್ರಲ್ವಾ, ನಿಮ್ಮ ತಪ್ಪುಗಳನ್ನ ಕೂಡ ಅರ್ಥ ಮಾಡ್ಕೊಡ್ರಿ. ನೀವು ಚೀಪಾಗಿ ನೋಡಿರೋಂಥದ್ದು, ಸ್ಲಮ್ ಅಂದಿರೋಂಥದ್ದು, ಎಸ್ ಕ್ಯಾಟಗರಿ ಅಂದಿರುವಂಥದ್ದು, ಎಲ್ಲಿಂದ ಬಂದಿದೆ ಅನ್ನೋದಾಗ್ಬೋದು, ಫ್ರೀ ಪ್ರಾಡಕ್ಟ್ ಅನ್ನೋದು, ಬಕೆಟ್ ಅನ್ನೋದಾಗ್ಬೋದು, ಒಂದ ಎರಡಾಗುರು ಬೇಜಾನು. ನಿನ್ನೆ ಎಪಿಸೋಡು ಗಿಲ್ಲಿಯವ್ರ ಬಗ್ಗೆ ಮಾತಾಡಿದ ರೀತಿಗಳು, ಆದರೆ ಗಿಲ್ಲಿ ಏನಾರು ಮಾತಾಡ್ಬಿಟ್ರೆ ಅದು ಮಾತ್ರ ಬೇರೆ, ಅದು ತೇಜವದೆ. ಏನಂತೀರ ಗೈಸ್? ಹಂಗಾರೆ ಇವರೆಲ್ಲ ಮಾಡ್ತಿರೋದೇನು? <laughs> ಫಸ್ಟ್ ಇವ್ರು ಸರಿ ಇರಬೇಕಾಗತ್ತೆ, ಆಮೇಲೆ ಬೇರೆಯವ್ರಿಗೆ ಹೇಳ್ಬೇಕಾಗತ್ತೆ. ಆ್ಯಂಡ್ ಇವ್ರು ಸರಿ ಇದ್ಬಿಟ್ರೆ ನಾವು ಅವ್ರನ್ನ ರಾಂಗ್ ಅನ್ಬೋದು, ಇವರೇ ಸರಿ ಇಲ್ಲ ಇನ್ನೊಬ್ಬನ ಏನು ರಾಂಗ್ ಅನ್ನೋಂಥದ್ದು ಅನ್ನೋ ಪಾಯಿಂಟ್ಗಳು ಬರುತ್ತೆ. ಸೊ ಇದಿಷ್ಟು ನನಗನ್ಸಿದ್ದಂಥದ್ದು. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಗೈಸ್ ನಿಮ್ಮ ಅಭಿಪ್ರಾಯದಿಂದ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.